ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದಿರಲ್ಲಿರ್ಪವು Koodalasangama ದೇವ.
ನಮಸ್ಕಾರ ಪೂಜ್ಯರಿಗೆ.
ನಮಸ್ಕಾರ ಶರಣರ, ಬರ್ರಿ. ಏನ್ ಬಹಳ ದೂರ ಬಂದ್ರಲ್ಲ?
ಏನಿಲ್ರಿ, ಊರಾಗ ದೇವ್ರಿಗೆ ಬಂದಿನ್ರಿ. ಹಂಗ ನಿಮ್ದು ಒಟ್ಟು ನೆನಪಾತು, ಭೇಟಿಯಾಗಿ ಹೋಗ್ಬೇಕಂತ ಬಂದ್ ನೋಡ್ರಿ.
ಏ ಬಹಳ ಚಲೋ ಟೈಮ್ ಬಂದ್ರಿ. ಇಲ್ಲೇ Basavanna ವರ ಒಂದು ವಚನ ನಾ ಇದೀಗ ಓದಲಾಕತ್ತಿದ್ನಿ. ಎಷ್ಟು ಸುಂದರವಾದಂತಹ ವಚನ.
ಅದ್ ಯಾವ್ದ್ರಿಪ್ಪ?
ಅದ್ಯಾವುದು ಅಂತಂದ್ರೆ ನೋಡ್ರಿ, ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದಿರಲ್ಲಿರ್ಪವು Koodalasangama ದೇವ ಅಂತ ಬರೀತಾರು. ಎಂಥ ಅದ್ಭುತವಾದ ವಚನಪ್ಪ ಇದು.
ಅಂದ್ರ ಇದರ ಅರ್ಥ ಏನ್ರಿಪ್ಪ?
ಇದರ ಅರ್ಥ ಅಂತಂದ್ರೆ ಪರಮಾತ್ಮ ಒಲದ ಅಂತಂದ್ರೆ ಏನೆಲ್ಲ ಸಾಧ್ಯ ಅನ್ನೋದಕ್ಕೆ ಉದಾಹರಣೆಗಳನ್ನು ಕೊಟ್ಟು ಇಲ್ಲಿ ಬರೀತಾರೆ.
ಏನೇನ್ರಿಪ್ಪ?
ಒಂದು ಉದಾಹರಣೆ, ನೀನೊಲಿದರೆ ಕೊರಡು ಕೊನರುವದಯ್ಯ ಅಂತಂದ್ರೆ ಪರಮಾತ್ಮ ಒಲದ ಅಂತಂದ್ರೆ ಒಣಗಿ ಹೋದಂತ ಕೊರಡು ಸಹಿತ ಚಿಗಿತೈತಿ ಅಂತ ಬರೀತಾರೆ.
ನೋಡ್ರಿಪ್ಪ.
ಆಮೇಲೆ ನೀದರೆ ಬರಡು ಹಯನಹುದಯ್ಯ, ನೀ ಒಲದಿ ಅಂತಂದ್ರೆ ಹೇ ಪರಮಾತ್ಮ, ಹಿಂಡಲಾರದಂತ ಆಕಳ ಎಮ್ಮೆಗಳು ಕೂಡ ನಮಗ ಹಾಲು ಕೊಡ್ತಾವು ಅಂತ ಬರೀತಾರೆ. ಆಮೇಲೆ ನೀನೊಲಿದರೆ ವಿಷವು ಅಮೃತಬಹುದಯ್ಯ, ಹೇ ಪರಮಾತ್ಮ ನೀ ಒಲದಿ ಅಂತಂದ್ರೆ, ಕೃಪಾ ಮಾಡಿದಿ ಅಂತಂದ್ರೆ ನಾವು ಕುಡಿದಂಥ ವಿಷವೂ ಕೂಡ ಅಮೃತವಾಗಿ ಪರಿಣಮಿಸ್ತೈತಿ, ನಾವು ಬದುಕ್ತೀವಿ ಅಂತ ಬರೀತಾರೆ.
ನೋಡ್ರಿ.
ಆಮೇಲೆ ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದಿರಲ್ಲಿರ್ಪವು Koodalasangama ದೇವ. ಹೇ ಪರಮಾತ್ಮ, ನೀ ಒಲದಿ ಅಂತಂದ್ರೆ ನಮಗೆ ಬೇಕಾದಂತ ಸಕಲ ಪಡಿಪದಾರ್ಥಗಳು ನಮ್ಮ ಎದುರಿಗೇನೆ ಬಂದು ಅವು ನಮಗೆ ದೊರಿತಾವು ಅಂತ ಬರೀತಾರೆ. ಎಂಥ ಅದ್ಭುತ ವಚನ. ಅದಕ್ಕ ಪರಮಾತ್ಮನ ಕೃಪಾ ಪಡ್ಕೋಬೇಕಾದದ್ದು, ಅವನ ಒಲುಮೆ ಪಡ್ಕೋಬೇಕಾದದ್ದು ಬಹಳ ಮುಖ್ಯವಾದ ಕೆಲಸ.
ಅದರೀಪ ಈ ಮಾತು ನಮಗ್ ಗೊತ್ತಾಗ್ಯರಿ. ಈಗ ನಾವು ದೇವ್ರಿಗೆ ಬಹಳ ನಡ್ಕೊಳಕತ್ತೀವ್ರಿ.
ಅಂದ್ರೆ ದೇವರ ಒಲುಮೆ ನಮ್ಮ ಮ್ಯಾಲ ಆಗಲಿ ಅಂತ ನೀವು
ಪರಮಾತ್ಮ ಒಲದ್ರನ ನಮಗ್ ಏನೆಲ್ಲ ಸಿಗ್ತೈತಪ್ಪ ಅನ್ನುವಾಗ ಆ ಪರಮಾತ್ಮನ ಕೃಪಾ ಪಡೆಯೋ ಸಲುವಾಗ್ಯರಿ ಈಗ ನಾವು ಕಣ್ಣ ದೇವ್ರಿಗೆ ಬಹಳ ಹೋಗ್ತೀವ್ರಿ, ಬಹಳ ನಡ್ಕೊಳಕತ್ತೀವ್ರಿ. ಈಗ ನಾವು
ದೇವರಿಗೆ ಭಾಳ ಹೋಗ್ತೀರಿ, ಭಾಳ ನಡ್ಕೋತೀರಿ.
ನಡ್ಕೋತೀವಲ್ಲ.
ಅಂದ್ರೆ ನಿಮ್ಮ ಲೆಕ್ಕದೊಳಗ ದೇವರು ಭಾಳ ಅನ್ನೋದೈತೋ ಏನು ದೇವರಿಗೆ ಹೋಗುದು ಭಾಳ ಅಂತೀರೋ?
ಅಲ್ರಿಪ್ಪ, ದೇವರು ಭಾಳ ಅದಾವ್ರಿ, ಮತ್ತ ನಾವ್ ದೇವ್ರಿಗೆ ನಡ್ಕೊಳ್ಳೋದು ಭಾಳ ರೀ. ಹೌದ್ರಿ?
ದೇವರು ಬಹಳ, ನೀವು ನಡ್ಕೊಳ್ಳೋದು ಬಹಳ.
ಹೌದಲ್ರಿ. ಯಾಕಪ್ಪ ಅಂದ್ರ ನೋಡ್ರಿ, ನಮ್ಮ ಮನ್ಯಾಗ ನನಗೆ ದೇವರಿಗೆ ಬಿಟ್ಟಾರಿಪ್ಪ.
ಹ್ಞೂನ್ರಿ. ನಿಮ್ ಮನ್ಯಾಗ ನಿನ್ನ ದೇವರಿಗೆ ಬಿಟ್ಟಾರು?
ಹ್ಞೂನ್ರಿ, ಮನೆ ಮನೆ ಬಿಟ್ಟಾರ ಈಗ.
ಹಂಗಾರ ತಮ್ಮ, ನಿನ್ನ ದೈವ ಬಹಳ ಸುಮಾರಪ್ಪ.
ಯಾಕ್ರಿ ಹಂಗ್ಯಾಕತ್ತೀರಿ?
ನಿನಗ್ ಗೊತ್ತಿಲ್ಲ, ನಿನ್ನ ನಿಮ್ ಮನ್ಯಾಗ ದೇವರಿಗೆ ಬಿಟ್ಟಾರಪ್ಪ ಅಂದ್ರ ಇನ್ನ ನೀ ಬಹಳ ದಿವಸ ಭೂಮಿ ಮ್ಯಾಲ ಬದುಕಂಗಿಲ್ಲ.
ಹಂಗೇನ್ ಅನ್ಬ್ಯಾಡ್ರಿ, ಬಿಡುದ ಈಗ ಬಿಟ್ಟಾರಿಪ್ಪ.
ಬಿಡವಲ್ರಕ, ನೀ ಬಹಳ ದಿವಸ ಬದುಕಂಗಿಲ್ಲ. ಯಾಕ ಅಂತಂದ್ರೆ ನೋಡು, ದೇವರಿಗಂತ ಏನ್ ಬಿಟ್ಟಿರ್ತಾರಲ್ಲ, ಅದನ್ನ ಚಲೋ ಒಂದು ಮುಹೂರ್ತ ನೋಡಿ, ಅಮಾಸಿ ಹುಣ್ಣಿಮೆ ನೋಡಿಕೊಂಡು, ಬೇಡ ಈ ನವರಾತ್ರಿ ನೋಡಿಕೊಂಡು, ದಸರಾ ನೋಡಿಕೊಂಡು ಅದನ್ನ ಮುಗಿಸಿ ಬಿಡ್ತಿರ್ತಾರಪ್ಪ.
ಯಾಕ್ರಿಪ್ಪ, ಯಾಕೆ ಬದುಕಂಗಿಲ್ರಿ? ಬಿಡ್ತಾರಲ್ರಿ,
ಹಂಗ ನಿಮ್ಮ ಮನ್ಯಾಗ ನಿನ್ನ ದೇವರಿಗೆ ಬಿಟ್ಟಾರಂದ್ರ ಇನ್ನು ನಿನ್ನ ಮುಗಿಸ್ತಾರೋ, ಅದಕ್ಕೆ ನೀ ಬಹಳ ದಿವಸ ಭೂಮಿ ಮ್ಯಾಲ ಇನ್ನು ಬದುಕಂಗಿಲ್ಲ ಅಂತ ನಾ.
ನೀವು ತಪ್ಪು ತಿಳ್ಕೊಂಡಾರಿ.
ಹಂಗ
ಅಲ್ರಿ, ಈಗ ಆ ಕೋಳಿ ಕುರಿ ಅಂತ ಬಿಡ್ತಾರ, ಹಂಗ ಬಿಟ್ಟಾರ ಅಂತ ತಿಳ್ಕೊಂಡ್ರೆ ನನ್ನ
ಮತ್ತ ನಿನ್ನ ಹ್ಯಾಂಗ ಬಿಟ್ಟಾರಪ್ಪ ನಿಮ್ಮ ಮನ್ಯಾಗ?
ನಮ್ಮಲ್ಲಿ ಪದ್ಧತಿ ಬೇರೆ ಐತ್ರಿ ಅದ.
ಹೆಂಗ?
ಈಗ ನೋಡ್ರಿ, ನಮ್ಮ ಮನ್ಯಾಗ ನಮ್ಮ ಅಣ್ಣತಾಮ್ರು ಬಹಳ ಮಂದಿ ಅದಾರ. ಹಿರಿಯರು ಏನ್ ಮಾಡ್ಯಾರಪ್ಪ ಅಂದ್ರೆ ಎಲ್ಲಾರಿಗೂ ಒಂದೊಂದ್ ಕೆಲಸ ನೇಮಿಸ್ಯಾರ. ಅದರಂತೆ ನನಗೇನ್ ನೇಮಿಸ್ಯಾರಪ್ಪ ಅಂದ್ರೆ, ತಮ್ಮ ನೀನು ಎದ್ದು ಕೂಡ್ಲಿ ಊರಾಗ ಎಷ್ಟು ದೇವ್ರ ಅದಲ್ಲ, ಆ ಎಲ್ಲಾ ದೇವ್ರಿಗೆ ಹೋದ್ ಬಾರಪ್ಪ, ಬಿಡಬೇಡ ಅಂತ ಹೇಳಿ ಹಿಂಗ ದೇವರಿಗೆ ಹೋಗುದು ನೇಮಿಸಿ ದೇವ್ರಿಗೆ ಬಿಟ್ಟಾರ.
ನಿಮ್ ಮನ್ಯಾಗ ನಿನಗ ದೇವರಿಗೆ ಹೋಗುದು ನೇಮಿಸಿ ಬಿಟ್ಟಾರ.
ನೀವೇನ್ ಘಾತನ ಮಾಡ್ತಿದ್ರಲ್ಲ.
ಅಂತೂ ಆ ಪ್ರಕಾರ ನೀನು ಎದ್ದು ಕೂಡ್ಲಿ ಎಲ್ಲಾ ದೇವ್ರಿಗೆ ಹೋಗ್ತೇನಪ್ಪ?
ಹೌದಲ್ರಿ, ಎಲ್ಲಾ ದೇವ್ರಿಗೆ ಹೋಗ್ಕನ್ರಿ.
ಒಂದು ಬಿಡಂಗಿಲ್ಲ?
ಬಿಡಂಗಿಲ್ಲ, ಮತ್ ಬಿಡಬಾರ್ದ್ರಿ ಸಾಹೇಬ್ರ.
ಯಾಕಪ್ಪ?
ನಿಮಗೊಂದು ಮಾತು ಹೇಳ್ತೇನ್ರಿ, ಒಮ್ಮೆ ದೇವರಿಗೆ ಹೋಗುದಪ್ಪ ಅಂದ್ರ ಎಲ್ಲಾ ದೇವ್ರಿಗೆ ಹೋಗ್ಬೇಕ್ರಿ. ಇಲ್ಲಪ್ಪ ಅಂದ್ರ ಒಮ್ಮೆ ಎಲ್ಲಾ ದೇವ್ರ ಬಿಟ್ಟು ಬಿಡ್ಬೇಕು.
ಯಾಕಪ್ಪ?
ಯಾಕಪ್ಪ ಅಂದ್ರ ನೋಡ್ರಿ, ಒಂದು ದೇವ್ರಿಗೆ ಹೋಗಿ ಒಂದು ದೇವ್ರಿಗೆ ಹೋಗುದ್ ಬಿಟ್ರಿಪ್ಪ ಅಂದ್ರ ಆ ಬಿಟ್ಟು ದೇವ್ರ ಎದ್ದು ಕಾಡಕ್ ಹತ್ತಾವ.
ದೇವ್ರ ಕಾಡಕ್ ಹತ್ತಾವ?
ಕಾಡಕ್ ಹತ್ತಾವ, ಏನಕ್ಕೇನಾರ ಬೇಡಕ್ ಹತ್ತಾವ, ನಾವ್ ಕೊಡ್ಲಿಲ್ಲ ಅಂದ್ರ ಸಿಟ್ಟಿಲ್ಲ ನೋಡಕ್ ಹತ್ತಾವ, ಹಿಂಗೆಲ್ಲಾ ದೇವ್ರ ಮಾಡಕ್ ಹತ್ತಾವ.
ನೀವು ಏನ್ ಮಾಡ್ತೀರಿ? ಕಾಡ ಅವು ದೇವ್ರ ಕಾಡಕ್ ಹತ್ತಂತ್ಲೆ?
ನಾವ್ ಹೋಗುದ್ ಬಿಟ್ಟು ಅಂದ್ರೆ ಕಾಡಕ್ ಹತ್ತಾವ್ರಿ.
ಕಾಡಕ್ ಹತ್ತಾವ, ಕಾಡಕ್ ಹತ್ತಾವು, ಏನಾರ ಏನಾರ ಬೇಡಾಕ್ ಹತ್ತಾವು, ಕೆಟ್ಟ ಗಣ್ಣಿಲೆ ನಿಮ್ಮನ್ನ ನೋಡಾಕ್ ಹತ್ತಾವು. ಅವಾಗ ನೀವೇನು ಊರು ಬಿಟ್ಟು ಓಡಾಕ್ ಹತ್ತೀರ?
ಇಲ್ರಿಪ್ಪ, ಊರ್ಯಾಕ್ ಬಿಡನ್ರಿ.
ಮತ್ತೆ ದೇವ್ರ ಕಾಡಾಕ್ ಹತ್ತಿದ್ರ ನೀವೇನ್ ಮಾಡ್ತೀರಿ?
ಆ ದೇವರಿಗೆ ಹೆಂಗ ಸಮಾಧಾನ ಮಾಡ್ಬೇಕು ಅನ್ನೋದು ಔಷಧ ನಮ್ ಕಡೆ ಐತಲ್ರಿ. ಆ ದೇವರಿಗೆ ಸಮಾಧಾನ ಮಾಡ್ತೀವಲ್ರಿ ಕಾಡಾಕ್ ಹತ್ತಿರ.
ನೀವು ದೇವರಿಗೆ ಸಮಾಧಾನ ಮಾಡ್ತೀರಿ?
ಮಾಡ್ತೀವಲ್ರಿ.
ಹೆಂಗ್ ಮಾಡ್ತೀರಿ?
ನೋಡ್ರಿ, ಆ ದೇವ್ರ ಕಾಡಕ್ ಹತ್ತಿದ್ವು ಇಲ್ಲೋ, ನಾವು ಮೊದಲು ವಾರ ಹಿಡಿತೀವಿ.
ವಾರ ಹಿಡಿತೀವಿ.
ವಾರ ಹಿಡಿದು ಉಡಿ ತುಂಬೋದು, ಶಾಂತ ಆಗ್ಬಿಡ್ತಾರೆ.
ವಾರ ಹಿಡಿದು ಉಡಿ ತುಂಬಿದ ಕೂಡಲೇ ದೇವ್ರ ಶಾಂತ ಆಗಿಬಿಡ್ತಾವ.
ಶಾಂತ ಆಕಾವ.
ಮತ್ತೆ ಥೋಡೆ ದಿವಸಕ್ಕೆ ಎದ್ದು ಕಾಡಕ್ ಇದ್ದು ಅಂದ್ರ
ಮತ್ ವಾರ ಹಿಡಿದು ಉಡಿ ತುಂಬುದು, ಜಾತ್ರೆ ಮಾಡೋದು, ಫಸ್ಟ್ ಕ್ಲಾಸ್ ಒಂದ್ ಮಂಗಳಾರತಿ ಅಂದ್ ಬಿಡುದ್ರಿ. ಆಮೇಲೆ ಶಾಂತ ಆಕಾವ್ರಿ.
ಮತ್ತ ದೇವ್ರ ಶಾಂತ ಮತ್ತ ಕಾಡಕ್ ಇದ್ದು ಅಂತಂದ್ರ ಮತ್ತ ವಾರ ಹಿಡಿದು ಉಡಿ ತುಂಬುದು, ಜಾತ್ರೆ ಮಾಡೋದು.
ಮಂಗಳಾರತಿ ಹ್ಞೂ ಇಷ್ಟು ಮಾಡ್ರೆ ಶಾಂತ ಆಕಾವ್ ನೋಡ್ರಿ ಅವ್ರು.
ಹಂಗಾರ ನಿನಗ ಯಾರ್ಯಾರು ಕಾಡ್ತಾರೋ ಅವರಿಗೆಲ್ಲ ನೀ ಹಿಂಗ ಉಡಿ ತುಂಬ್ಕೋತ ಹೋಗವನ.
ಯಾರ್ಯಾರು ಅಂದ್ರೆ ಯಾರು?
ಈಗ ನಿಮ್ಮ ಮನ್ಯಾಗ ನಿಮ್ಮ ಅಣ್ಣತಮ್ಮರು ಕಾಡಕ್ ಐತ್ರು ಅಂತಂದ್ರ, ಬೇಡ ನಿಮ್ಮ ದೋಸ್ತರು ನಿನ್ನ ಕಾಡಕ್ ಐತ್ರು ಅಂತಂದ್ರ, ಬೇಡ ಬೀಗರು ಕಾಡಕ್ ಐತ್ರು ಅಂತಂದ್ರ, ಬೇಡ ಈಗ ನಿಮ್ಮ ಮನ್ಯಾಗ ನಿನ್ನ ಹೆಂಡ್ತಿನ ಕಾಡಕ್ ಐತ್ಲು ಅಂತಂದ್ರ, ಆವಾಗ ವಾರ ಹಿಡಿದು ಉಡಿನ ತುಂಬಾವ, ಜಾತ್ರೆನ ಮಾಡವ.
ಹ್ಞೂನ್ರಿ. ಏನ್ರಿ ಮನ್ಯಾಗ ಹೆಂಡ್ತಿ ಇಲ್ರಿಪ್ಪ.
ಮತ್ತೆ ಮತ್ತೆ ಅವಾಗ ಏನ್ ಮಾಡ್ತಿ?
ಅವಾಗ ಏನಿಲ್ರಿ, ಅವ್ರು ಬೇಡಿದ್ದು ತಂದು ಕೊಟ್ರು ಸಾಕ್ರಿ, ಮನ್ಯಾನ ಅವ್ರು ಶಾಂತ ಆಕಾರ, ಅವ್ರೇನ್ ಹಿಂಗ್ ಕಾಡಂಗಿಲ್ರಿ.
ಅವ್ರು ಶಾಂತ ಆಕಾರ. ಈ ಕಡೆ
ಅಲ್ಲೇನ್ ವಾರ ಹಿಡಿದು ಉಡಿ ತುಂಬುದು ಮಾಡಂಗಿಲ್ರಿ ಮನ್ಯಾಗ.
ದೇವ್ರ ಕಾಡಕ್ ಇದ್ವು ಅಂತಂದ್ರ ಇವ್ರಿಗೆ ಹೆಂಗ ಸಮಾಧಾನ ಮಾಡ್ಬೇಕು ಅನ್ನೋದು ಗೊತ್ತೈತಿ, ಹಂಗ ಸಮಾಧಾನ ಮಾಡ್ಬಿಡ್ತೀರ. ನಿಮ್ ಮಾತು ಕೇಳಿ ನಗಬೇಕು ಏನು ಕುತ್ಕೊಂಡು ಅಳಬೇಕು ಗೊತ್ತಾಗವಲ್ತು.
ಯಾಕ್ರಿ ಅಳುವಂಗ ಆಗಿತ್ತೇನ್ರಿ ನನ್ನ ಮಾತು?
ಅಲ್ಲ ಮಾರಾಯ, ಈಗ ದೇವ್ರ ಕಾಡ್ತಾವು ಅಂತಿ.
ಹೌದ್ರಿ.
ವಾಸ್ತವಿಕ ವಿಚಾರ ಮಾಡಿ ನೋಡ್ರ ನಮ್ಮನ್ನ ದೇವ್ರ ಕಾಡಂಗಿಲ್ಲ.
ಕಾಡಂಗಿಲ್ರಿ.
ನಿಮ್ಮನ್ನು ಸಹಿತ ದೇವ್ರ ಕಾಡಂಗಿಲ್ಲ.
ಅಲ್ರಿ, ನಮ್ಮ ಮನ್ಯಾಗ ಹೇಳ್ತಾರಲ್ರಿ ಹಿರಿಯರು.
ಏನ್ ಹೇಳ್ತಾರೋ?
ನಮ್ಮ ದೇವ್ರ ನಮಗ್ ಕಾಡ್ತಾವ ಅಂತ ಹೇಳ್ತಾರಲ್ರಿ.
ದೇವ್ರ ಏನ್ ಕಾಡ್ತಾವ? Basavanna ವ್ರು ಹೇಳ್ತಾರ.
ಏನ್ರಿ?
ವಿಶ್ವಗುರು Basavanna ವ್ರು ಹೇಳ್ತಾರೆ, ನಿಮ್ಮನ್ನ ಯಾವ ದೇವರು ಕಾಡಂಗಿಲ್ಲಪ್ಪ, ನಿಮ್ಮನ್ನ ಕಾಡೋದು ನಿಮ್ಮ ಪಾಪ ಕರ್ಮ.
ನಮ್ಮ ಕರ್ಮ ಕಾಡ್ತತ್ರಿ.
ಹೌದು, ಅದಕ್ಕಾಗಿ ಒಂದು ವಚನ ಬರೆದಾರ ಅವರು.
ಏನ್ರಿಪ್ಪ ಅದು?
ಅವ್ರಂತಾರು, ಮಾರಿ ಮಸಣಿ ಎಂಬಿವು ಬೇರಿಲ್ಲ ಕಾಣಿರು. ನೀವೇನ ಮಾರಿ ಮಸಣಿ ದುರ್ಗವ ದ್ಯಾಮವ ಲಕ್ಕವ ಲಗ್ಮವ ಕಾಡ್ತಾವ ಅಂತೇನ್ ತಲೆಯಾಗ ಇಟ್ಕೊಂಡು ಕೂತಿರ್ಲ, ಅವು ಯಾವೂ ಇಲ್ಲ ಇಲ್ಲ ಅಂತ ಹೇಳಿ ಎಷ್ಟು ಚಂದ ಒಂದು ವಚನ ಬರೀತಾರೆ.
ಹೌದ್ರಿ.
ಮಾರಿ ಮಸಣಿ ಎಂಬಿವು ಬೇರಿಲ್ಲ ಕಾಣಿರು, ನಿಮ್ಮ ಕಂಗಳು ತಪ್ಪಿ ನೋಡಿದರೆ ಅದೇ ಮಾರಿ, ನಿಮ್ಮ ನಾಲಿಗೆ ತಪ್ಪಿ ನುಡಿದರೆ ಅದೇ ಮಾರಿ, ನಿಮ್ಮ ಇಂದ್ರಿಯಗಳು ತಪ್ಪಿ ವ್ಯವಹರಿಸಿದೊಡೆ ಅದೇ ಮಾರಿ, Koodalasangama ದೇವನ ನೆನಹು ತಪ್ಪಿದೊಡೆ ಅದೇ ಮಾರಿ ನೋಡ, ಆ ಪಾಪವೇ ನಿಮ್ಮನ್ನು ಕಾಡುವುದು ನೋಡ ಅಂತ ಬರೀತಾರೆ ವಿಶ್ವಗುರು Basavanna.
Basavanna ವ್ರು ಈ ಮಾತು ಹೇಳ್ತಾರೆ.
ನಿಮ್ಮ ಪಾಪ ನಿಮ್ಮನ್ನ ಕಾಡ್ತತಿ. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ಅನುಸಾರವಾಗಿ ಮಾರಿ ಮಸಣಿ ದುರ್ಗವ ದ್ಯಾಮವ ಆಗಿ ನೀವು ಮಾಡಿದ ಪಾಪವೇ ನಿಮ್ಮನ್ನ ಕಾಡ್ತತಿ ಹೊರತು ದೇವರು ಕಾಡಂಗಿಲ್ಲ ಅಂತ ಹೇಳ್ತಾರೆ Basavanna.
Basavanna ವ್ರು ಹೌದಲ್ರಿ? ನೋಡ್ರಿ, Basavanna ವ್ರು ಅಂದ್ರೆ ಯಾರಪ್ಪ ಅಂದ್ರ ಅವ್ರು ಗುರುಗಳ್ರಿ.
ಗುರುಗಳು ದೊಡ್ಡವರು, ಮತ್
ಅದನ್ನ ನಾವು ಒಪ್ತೀವಲ್ರಿ. ದೊಡ್ಡವರು ಮತ್ತ ಅವ್ರ ಮಾತಪ್ಪ ಅಂದ್ರ ನಮಗೂ ನಿಮಗೂ ಪ್ರಮಾಣ ಮಾತ.
ಹೌದು,
ಇದನ್ನ ನಾವು ಒಪ್ತೀವ್ರಿ. ಆದ್ರ Basavanna ವ್ರ ಅಂದ್ರ ಗುರುಗಳು, ದೇವ್ರಲ್ರಿ ಅವ್ರು.
ಹಾ, Basavanna ಅವರು ದೇವ್ರಲ್ರಿ, ಅವ್ರ ಗುರುಗಳು. ಈಗ ನಮಗ್ ಸ್ವತಃ ದೇವ್ರ ಬಂದ್ ಹೇಳ್ತಾರಲ್ರಿ, ದೇವ್ರ ಬಂದ್ ನಮಗ್ ಹೇಳ್ತಾವು ಆ ದೇವ್ರ ಕಾಡಕ್ ಹತ್ಯಾವು ಅಂತ.
ದೇವರ ಬಂದ್ ಕ್ಯಾರೆ ನಿನಗ್ ಹೇಳ್ತಾವು?
ಹೇಳ್ತಾವಲ್ರಿ.
ಎಲ್ಲಿ ಬರ್ತಾವ?
ಆ ಮಾತು ಹೆಂಗ್ ಸುಳ್ಳತ್ತೀರಿ ನೀವು?
ದೇವ್ರ ಎಲ್ಲಿ ಬಂದ್ ಹೇಳ್ತಾವಪ್ಪ?
ನಮ್ಮಲ್ಲಿ ಒಬ್ಬ ಊರಾಗ ಒಬ್ಬನ ಮೇಯಾಗ ಬಂದ್ ಹೇಳ್ತಾರ.
ಒಬ್ಬನ ಮೇಯಾಗ ಬಂದ್ ಹೇಳ್ತಾವ?
ಹೇಳ್ತಾವಲ್ರಿ.
ದೇವ್ರ
ದೇವ್ರ ಹೇಳ್ತಾವಲ್ರಿ.
ಮತ್ತ ಅವನ ಮೇಯಾಗ ಬರೋಕ್ಕಿಂತ ಮೊದಲ ಆ ದೇವ್ರ ಎಲ್ಲಿ ಹೋಗಿರ್ತೈತಿ?
ಆ ದೇವ್ರ ಮತ್ ಬ್ಯಾರೆದವ್ರ ಮೇಯಾಗ ಹೋಗಿರ್ತೈತ್ರಿ.
ಅತ್ಯಂತ ಆ ನಿಮ್ಮವರ ಮೇಯಾಗ ಬಂದ್ ಕೆರೆ ನಿನಗೆ ಹೇಳ್ತೈತಿ?
ಹೌದಲ್ರಿ, ಹೇಳ್ತೈತಿ.
ಏನ್ ಹೇಳ್ತೈತಿಪ್ಪ?
ಅದ ದೇವ್ರ ಕಾಡಕ್ ಹತ್ಯಾವು, ನೀವು ದೇವ್ರ ಬೇಡ್ಕೊಂಡಿದ್ರಿ, ಅದನ್ನ ನೀವು ಪೂರ್ತಿ ಮಾಡಿಲ್ಲ, ಅದಕ್ಕೆ ದೇವ್ರ ಕಾಡಕ್ ಹತ್ಯಾವು ಅಂತ ಹೇಳ್ತಾರ. ಮೇಯಾಗ ಬಂದ್ ಹೇಳ್ತಾವ್ರಿ.
ಮೇಯಾಗ ಬಂದ್ ಹೇಳ್ತಾವ. ಏನ್ ಹುಚ್ಚದಿಯೋ ಮಾರಾಯ.
ಯಾಕ್ರಿ?
ನಿಮ್ಮಲ್ಲೇ ಏನ್ ಪೂಜಾರಿ ಮೇಯಾಗೋ ಏನ್ ಮತ್ತೆ ಯಾರ ಮೇಯಾಗೋ ಏನು ದೇವ್ರು ಬರ್ತಾವಲ್ಲ, ಅವನ ಮೇಯಾಗ ಬಹುಶಃ ಜ್ವರ ಬರ್ತಿರ್ಬೇಕು ನೋಡು.
ಬರ್ತಾವಲ್ರಿ.
ದೇವ್ರೇನು ಬರ್ತಾವ? ದೇವರ ಅಂದ್ರ ಪರಿಪೂರ್ಣವಾದ ಪರವಸ್ತು ಅದು. ಅದು ಇಲ್ಲದ ಜಾಗನ ಇಲ್ಲ. ಅದು ಹೋಗುದು ಬರುದು ಮಾಡಂಗಿಲ್ಲ. ದೇವರ ಒಂದು ವೇಳೆ ಹೋಗುದು ಬರುದು ಮಾಡ್ತಿತ್ತು ಅಂತಂದ್ರೆ ಅದು ಅನಿತ್ಯ ಆಗ್ತಿತ್ತು, ಅದು ನಾಶ ಆಗಿ ಹೋಗ್ತಿತ್ತು. ಪರಿಪೂರ್ಣವಾಗಿರುವಂತಹ ದೇವರ, ಆನಂದ ಸ್ವರೂಪವಾಗಿರುವಂತಹ ದೇವರ, ಅದು ಎಲ್ಲಿ ಹೋಗಂಗೂ ಇಲ್ಲ, ಬರಾಗೂ ಇಲ್ಲ, ನಿಮ್ಮನ್ನ ಕಾಡಂಗೂ ಇಲ್ಲ. ದೇವರ ಅಂತಂದ್ರೆ ಪರಮದಯಾ ಸಾಗರ. ಜಗತ್ತಿನೊಳಗೆ ದೇವರ ಅದಾನನ್ನವರಿಗೂ, ದೇವರ ಇಲ್ಲನವರಿಗೂ, ದೇವರನ್ನ ನೆನೆಯುವವರಿಗೂ, ದೇವರನ್ನ ಮರೆತಿರುವವರಿಗೂ ಸಮಯಕ್ಕೆ ಸರಿಯಾಗಿ ಅನ್ನ ನೀರ ಗಾಳಿ ಕೊಟ್ಟು ಸಂರಕ್ಷಣೆ ಮಾಡುವಂಥ ಪರಮದಯ ಸಾಗರ ದೇವರ ಕಾಡ್ತಾನು ಅಂತಂದ್ರೆ ಎಂತ ಹುಚ್ಚೋ ಮಾರಾಯ.
ಅಂದ್ರ ಅವನ ಮೇಯಾಗ ಬರುದು ಆ ದೇವ್ರ ಅದು ಸುಳ್ಳು ಅಂದ್ರೆ?
ಸುಳ್ಳು ಸುಳ್ಳು, ದೇವರ ಬರಂಗಿಲ್ಲ.
ಅಲ್ಲಿ ಒಂದ್ ಜರ ವಿಚಾರ ಮಾಡು ಮಾತೈತ್ರಿ ಸಾಹೇಬ್ರ ಇಲ್ಲಿ.
ಏನ?
ಈಗ ನೋಡಿಪ್ಪ, ಈಗ ಒಬ್ಬ ನಮ್ಮ ಊರಾಗ 60 ವರ್ಷ ಆಗ್ಯಾವ ಅವನು, ಅಶಕ್ತದನ್ರಿ. ಹಿಂಗ ಇದ್ದಾಗ ಅವನ ಮೇಯಾಗ ದೇವ್ರ ಬತ್ತು ಅಂದ್ರ 10 ಮಂದಿ ಹಿಡಿದ್ರು ಕಸುರ್ಕೊಂಡು ಹೋಗಿ ಆ ಬೆಂಕಿಯಾಗ ಜಿಗಿದೋದು ಮಾಡ್ತಾನ್ರಿ. ಮತ್ತ ಇಂಥ ಒಂದು ಶಕ್ತಿ ಅವನಲ್ಲಿ ಬರ್ತೈತಲ್ರಿ ಮುದುಕ್ ಮನುಷ್ಯನಲ್ಲಿ. ಇದು ಶಕ್ತಿ ದೇವ್ರದ ಅಲ್ಲೇನ್ರಿ ಇದು?
ಅಲ್ಲಲ್ಲ, ನಿಮಗ ಇದರ ರಹಸ್ಯ ಗೊತ್ತಿಲ್ಲ.
ಹೆಂಗ್ರಿ?
ಇದು ಭಾವ ಪ್ರಧಾನವಾದಂತ ವ್ಯವಹಾರ. ಈಗ ಮಾನಸಿಕವಾಗಿ ಯಾರು ಮೃದು ಇರ್ತಾರೋ, ದುರ್ಬಲ ಮನಸ್ಸಿನವ್ರು ಇರ್ತಾರೋ, ಅವರಲ್ಲೇ ಈ ಒಂದು ವ್ಯವಹಾರ ನಡೀತಿರ್ತೈತಿ. ಈಗ ಒಬ್ಬೊಬ್ಬರು ಏನ್ ಮಾಡಿರ್ತಾರೋ, ಒಂದೊಂದು ದೇವರ ಮ್ಯಾಲ ಬಹಳಷ್ಟು ಭಕ್ತಿಯನ್ನು ಇಟ್ಕೊಂಡು ಅವರು ನಡೀತಿರ್ತಾರೆ.
ಹೌದಾ?
ಏನಪ್ಪ,
ನಮ್ಮಂತ ಜನ ರೀ ಭಕ್ತಿ ಉಳ್ಳವ್ರು
ನಡೀತಿರ್ತಾರೆ. ಅದು ಕುಂತರ ನಿಂತರ ಅದರದ ಧ್ಯಾನ ಮಾಡೋದು ಮಾಡೋದು ಮಾಡ್ತಿರ್ತಾರೆ. ಅದು ಒಮ್ಮೊಮ್ಮೆ ಏನಾಕತಿ ಅವರಿಗೆ, ಅದು ದೇವರ ಮೇಯಾಗ ಬಂದಂಗ ಒಂದೊಂದು ಒಂದೊಂದು ಭಾವನೆಗಳು ಅವರಲ್ಲಿ ಮೂಡಾಕತ್ತಾವ. ಇದು ಭಾವನಾ ಪ್ರಧಾನವಾದಂಥ ವ್ಯವಹಾರವೇ ಹೊರತು ವಾಸ್ತವಿಕ ದೇವರ ಹೋಗುದು ಬರುದು ಮಾಡಂಗಿಲ್ಲ.
ಹೌದ್ರಿ?
ಹೌದೌದು.
ಅಂತೂ ದೇವರ ಮೈಯಾಗ ಬರೋದು ಸುಳ್ಳು.
ದೇವರ ಮೈಯಾಗ ಬರುದು ಸುಳ್ಳ. ಇದು ದುರ್ಬಲ ಮನಸ್ಸಿನವರು, ಮೃದು ಮನಸ್ಸಿನವರು ಯಾರ ಇದ್ರಂದ್ರೆ ಅವ್ರ ಮೇಲೆ ಹಂಗ ಪ್ರಯೋಗ ಆಗ್ತಿರ್ತೈತಿ. ಈಗ ನೋಡಪ್ಪ, ನಿನಗೊಂದು ಭಾವನಾ ಪ್ರಧಾನವಾದದ್ದು ಅನ್ನೋದು ಹೇಳ್ತನು. ಈಗ ಒಬ್ಬ ಮನುಷ್ಯ ಇರ್ತಾನೆ, ಅವ ಬಹಳ ಅಶಕ್ತ ಇರ್ತಾನ. ಅವಂಗೂ ಒಮ್ಮೊಮ್ಮೆ ಸಿಟ್ಟು ಬಂತು ಅಂತಂದ್ರೆ 10 ಮಂದಿ ಹಿಡಿದ್ರು ತಡಿಲಾರದಷ್ಟು ಜಿಗದಾಡ್ತಿರ್ತಾನೆ. ಅಂದ ಬಳಿಕ ಸಿಟ್ಟು ಅನ್ನೋದು ಒಂದು ಭಾವನಾ. ಅದು ಆವೇಶದೊಳಗ ಆ ಮನುಷ್ಯ ಬಂದ ಅಂತಂದ್ರೆ, ಸಿಟ್ಟಿನ ಭಾವನೆ ಒಳಗ ಬಂದ ಅಂತಂದ್ರೆ ಹಂಗ ಕ್ರಿಯಾ ನಡೀತಿರ್ತತಿ. ಹಂಗ ದೇವರ ಆವೇಶ ಅವನಲ್ಲಿ ಬಂತು ಅಂತಂದ್ರೆ ಆ ರೀತಿಯಾದಂತ ಕ್ರಿಯಾ ನಡೀತಿರ್ತತಿ. ಅಷ್ಟೇ ಅಲ್ಲ, ನಿನಗೆ ಹೇಳ್ತಾನ, ಒಬ್ಬೊಬ್ಬರಿಗೆ ಈಗ ದೇವ್ ಬಡಿತು ಅಂತಂತಿರ್ತಾರೆ, ಗೊತ್ತೈತಿ?
ಅವು ಬರ್ತಾವಲ್ರಿ ಮೈಯಾಗ.
ದುರ್ಬಲ ಮನಸ್ಸಿನ ವ್ಯವಹಾರ. ಈಗ ದುರ್ಬಲ ಮನುಷ್ಯನವರು ಯಾರು ತೀರ್ಕೊಂಡಾಗ ಅದನ್ನ ನೋಡಿದ್ರು ಅಂತಂದ್ರೆ, ಸ್ವಲ್ಪ ಹೆದರಿಕೆ ಅವರಿಗೆ ಬಂದಿತ್ತು ಅಂತಂದ್ರೆ, ಅವ್ರ ಕ್ರೂರವಾದಂಥ ರೂಪ ಅವರಿಗೆ ಮನಸ್ಸಿನಾಗ ಕುತ್ತು ಅಂತಂದ್ರೆ ರಾತ್ರಿ ಹಗಲಿ ಅದ ಸ್ಮರಣೆಗೆ ಬರಾಕತ್ತತಿ. ಕತ್ಲಾತು ಅಂತಂದ್ರೆ ಹೊರಗೆ ಬರಾಕ ಅಂಜಲಾಕತ್ತಾರು. ಅಂಥದ್ರೊಳಗೆ ಅವರಿಗೆ ಜ್ವರ ಪರ ಬಂದು ಏನಾರು ಸೇರಿದ್ವು ಅಂತಂದ್ರೆ, ತಿಂಗಳಾನಗಟ್ಲೆ ನಿದ್ದೆ ಆಗ್ಲಿಲ್ಲ ಅಂತಂದ್ರೆ ಅದ ಆವೇಶ ಬಂದು ಬಿಡ್ತತಿ, ಬಡಬಡ್ಸಾಕತ್ತಾರು. ಹಿಂಗಾಗಿ ಭೂತ್ ಬಡಿತು, ದೇವ್ ಬಡಿತು ಅಂತ ಜನ ಅನ್ನಕತ್ತಾರು. ಇವೆಲ್ಲ ದೇವರು ಬರುವುದಾಗಲಿ, ಸಿಟ್ಟಿನ ಮನುಷ್ಯನಲ್ಲೇ ಆ ಒಂದು ಪ್ರಕ್ರಿಯೆ ನಾವು ನೋಡೋದಾಗಲಿ, ಅಥವಾ ಈಗ ದೇವ್ ಬಡಿತು ಅನ್ನೋದಾಗಲಿ, ಇವೆಲ್ಲ ಭಾವನಾ ಪ್ರಧಾನವಾದ ವ್ಯವಹಾರವೇ ಹೊರತು ಮತ್ತೊಂದೇನಿಲ್ಲ. ಅದಕ್ಕೆ ದೇವರು ಬರ್ತಾವೋ ಮತ್ತು ಹಂಗೆ ಹೇಳ್ತಾವೋ, ದೇವರ ನಿಮ್ಮನ್ನ ಕಾಡ್ತಾವೋ ಅನ್ನೋ ಮಾತು ಸುಳ್ಳಪ್ಪ.